ಮಿಸ್ಟರ್ ಕಾಂತರಾಜು ಅವರೇ, ಮೊದಲನೇದಾಗಿ ಒಂದು ಪ್ರಶ್ನೆ ನಿಮಗೆ ಕೇಳಬೇಕು. ನಮ್ಮನ್ನು ಕ್ವಾಲಿಫೈಡ್, ನಾನ್ ಕ್ವಾಲಿಫೈಡ್ ಅಂತ ಹೇಳಿ ಎರಡು ಭಾಗ ಮಾಡಿ ಇವತ್ತು ಎಲ್ಲೋ ಕೂತ್ಕೊಂಡು ತಮಾಷೆ ನೋಡ್ತಿದ್ದೀರಿ. ನೀವು ನಿಜವಾಗಿಯೂ ಕ್ವಾಲಿಫೈಡ್ ಆಗಿರೋ LLB ಓದಿರುವಂತಹ ಲಾಯರ್ ಅನ್ನೋದು ಮೊದಲನೇದಾಗಿ ನನ್ನ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ತಮ್ಮ ಒಂದು ಲೆಟರನ್ನು ಗಮನಿಸಿದಾಗ ತಾವು ಬರ್ದಿರೋ ಇಂಗ್ಲೀಷ್ ನೋಡಿದ್ರೆ ನೀವೆಲ್ಲಿಂದ LLBಯನ್ನು ಕೊಂಡ್ಕೊಂಬಂದಿದ್ದೀರಿ ಅನ್ನೋ ಪ್ರಶ್ನೆ ನನಗೆ ಉಟ್ಕೊಳ್ತಾ ಇದೆ. ಎರಡನೇದೇನು ಅಂತ ಹೇಳಿದ್ರೆ, ನೀವು ಒಬ್ಬ PSI ಹುದ್ದೆಗೆ ಸಂಬಂಧಪಟ್ಟಂಗೆ ವಯೋಮಿತಿ ಹೆಚ್ಚಿಸಿ ಅಂತ ಕೇಳ್ತೀರಿ. ಅದೇ ಈ ಅತಿಥಿ ಉಪನ್ಯಾಸಕನ ವಿಚಾರ ಬಂದಾಗ ಇಲ್ಲಿ ಎಲಿಜಿಬಲ್, ನಾನ್ ಎಲಿಜಿಬಲ್ ಅನ್ನೋ ವಯೋಮಿತಿ ಮೀರೋಗಿರೋ ಎಷ್ಟೋ ಅತಿಥಿ ಉಪನ್ಯಾಸಕರಿದ್ದಾರೆ. ಆದರೆ ಅವ್ರು ಯಾರನ್ನು ಕೂಡ ನೀವು ಪರಿಗಣಿಸದೆ ನಾನ್ ಎಲಿಜಿಬಲ್ ಅವರನ್ನ ಸಂಪೂರ್ಣವಾಗಿ ಕೈ ಬಿಡಬೇಕು ಅಂತ ಹೇಳಿ ಇವತ್ತು ನಮ್ಮ ಮಾನ್ಯ ಶಿಕ್ಷಣ ಸಚಿವರ ಹತ್ರ ರಾಜೀನಾಮೆ ಕೇಳ್ತಿದ್ದೀರಿ. ಇದು ಬದ್ಧತೆಯ ಹೋರಾಟವೇ ಅಥವಾ ದುಡ್ಡು ತಗೊಂಡು ಮಾಡ್ತಿರುವಂಥ ಹೋರಾಟನ? ಜೊತೆಗೆ ಒಬ್ಬ ಶಿಕ್ಷಕನಿಗೆ ಹೇಗೆ ಗೌರವವನ್ನ ಕೊಡಬೇಕು ಅನ್ನೋದನ್ನ ಗೊತ್ತಿಲ್ಲದೆ ಇರುವಂತ ಒಬ್ಬ ವ್ಯಕ್ತಿ, ನೀನು ಹೇಗೆ ಶಿಕ್ಷಕನನ್ನ ಕ್ವಾಲಿಫೈಡ್ ಹಂತದಲ್ಲಿ ತೆಗೆದುಕೊಳ್ಬೋದು ಅಂತೇಳಿ ಶಿಕ್ಷಣ ಸಚಿವರಿಗೆ ಹೇಳ್ತೀಯಾ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲೂ ಕೂಡ ಒಬ್ಬ ಶಿಕ್ಷಕರಿಗೆ ಕೊಡುವಂತಹ ಗೌರವವನ್ನ ನೀನು ಕೊಟ್ಟಿಲ್ಲ ಅಂದಮೇಲೆ ನೀ ಹೇಗಪ್ಪ ನಮ್ಮ ಶಿಕ್ಷಣ ಸಚಿವರನ್ನ ಗೌರವಯುತವಾಗಿ ನಮ್ಮ UGC ಅರ್ಹತೆ ಹೊಂದಿರುವವರನ್ನ ಅಥವಾ ನಾನ್ ಕ್ವಾಲಿಫೈಡ್ ಉಪನ್ಯಾಸಕರನ್ನ ಕೈ ಬಿಟ್ಟು ಗೌರವಯುತವಾಗಿ ನಡೆಸ್ಕೋ ಅಂತ ಕೇಳ್ತೀಯಾ? ನೀ ಮೊದಲು ಶಿಕ್ಷಕರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ಕಲಿ. ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಅತಿಥಿ ಉಪನ್ಯಾಸಕರ ಜೀವನ ಹೇಗಿದೆ, ಯಾವ ರೀತಿ ಅವರು ಇಲ್ಲಿವರೆಗೂ ಜೀವನವನ್ನ ಕಟ್ಕೊಂಡ್ಬಂದಿದ್ದಾರೆ, ಅದರ ಆಳ ಅರಿವು ಗೊತ್ತಿಲ್ಲದೆ ಇರುವಂತ ನೀನು ನಮ್ಮ ಸಮಸ್ಯೆ ಬಗೆಹರಿಸುವ ಅವಶ್ಯಕತೆ ನಮಗಿಲ್ಲ. ಇದು ನಮ್ಮ ಸರ್ಕಾರ, ನಮ್ಮ ಸಚಿವರು ನಮ್ಮನ್ನ ಹೇಗೆ ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ನಮ್ಮ ಸಮಸ್ಯೆಯನ್ನ ನಮ್ಮ ಸಚಿವರು ನಮಗೆ ಬೆಂಬಲವಾಗಿ ನಿಂತು UGC, ನಾನ್ UGC ಅನ್ನೋ ಯಾವುದೇ ತಾರತಮ್ಯವಿಲ್ಲದೆ ಶಾಸನಬದ್ಧ ವಿಚಾರದಲ್ಲಿ ಒಂದು ಅಧಿಕೃತವಾಗಿ ಒಂದು ಆದೇಶವನ್ನ ತೆಗೆದುಕೊಳ್ಳೋದಕ್ಕೆ ಅವರು ಬದ್ಧರಾಗಿದ್ದಾರೆ. ಜೊತೆಗೆ ಅವರಿಗೆ ಯಾವ ರೀತಿ ನ್ಯಾಯವನ್ನ ಒದಗಿಸ್ಬೇಕು ಅನ್ನೋದು ಗೊತ್ತಿದೆ. ಜೊತೆಗೆ ನೀವು ಮೂರನೇ ವ್ಯಕ್ತಿ ಎಲ್ಲಿರ್ಬೇಕೋ ಅಲ್ಲಿದ್ರೆ ಬಹಳ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಉನ್ನತ ಶಿಕ್ಷಣ ಅನ್ನೋದೇನಿದೆ, ಇಲ್ಲಿ 58%ಗಿಂತ ಹೆಚ್ಚು ಹೆಣ್ಮಕ್ಳಿದ್ದೀವಿ. ಇಲ್ಲಿವರೆಗೂ ಬಹಳ ತಾಳ್ಮೆಯಿಂದ ಕಾದಿದ್ದೀವಿ. ಮುಂದೆ ಅಷ್ಟು ತಾಳ್ಮೆ ನಮ್ಮಲ್ಲಿ ಇರಲ್ಲಪ್ಪ. ನೀನ್ ಏನು ಇವತ್ತು ಆರ್ಭಟಿಸ್ತಿದ್ಯಾ, ಅದರ ನಾಲ್ಕರಷ್ಟು ಆರ್ಭಟಿಸೋದಕ್ಕೆ ನಮಗೂ ಬರುತ್ತೆ. ಸೊ ಇದು ಕೊನೆಯ ಎಚ್ಚರಿಕೆ. ನೀನು ಎಲ್ಲಿರ್ಬೇಕೋ ಅಲ್ಲಿದ್ರೆ ಸರಿ, ಇಲ್ಲ ನಾವೇನು ಅನ್ನೋದನ್ನ ನಾವು ತೋರಿಸ್ಬೇಕಾಗತ್ತೆ. ಸಚಿವರು, ನಮ್ಮ ಸಚಿವರು ಸುಧಾಕರ್ ಸಾಹೇಬ್ರಿಗೆ, ಸುಧಾಕರ್ ಸಾಹೇಬ್ರಿಗೆ, ನಮ್ಮ ಸಚಿವರು, ನಮ್ಮ ಸಚಿವರು ಸುಧಾಕರ್ ಸಾಹೇಬ್ರಿಗೆ, ಸುಧಾಕರ್ ಸಾಹೇಬ್ರಿಗೆ.